ಇದು ಬಿಟಲ್.
ಹಾಂ ರೀ.
ಹಾಂ, ಇದಕ್ಕಿಲ್ಲಿ ಅಲ್ಲ ಅಂತ ಬರ್ತದೈತಿ ಕಿವಿ ಮೇಲೆ.
ಹಾಂ ರೀ.
ಆಮೇಲೆ ಇಲ್ಲಿ ಆಸ ಐತಿ. ಹಾಂ, ಆಮೇಲೆ ಇದು ಆರಲ್ಲಿ ಐತಿ.
ಈ
ಹಾಂ, ಇಲ್ಲಿ ಮನ್ಯಾಗ ಮನ್ಯಾಗ ಯಾಕೆ ನಮ್ದು ಫಾರ್ಮ್ ಇಲ್ಲ, ಮನ್ಯಾಗ ಮೇಯಿಸ್ತೀವಿ.
ಎಲ್ಲಿ ಮೇಯ್ಸ್ತೀರಿ ಇವ್ನ ಒಟ್ಟು? ಮನ್ಯಾಗ ರೀ. ಫಾರ್ಮ್ ಅತಿ ಏನೂ ಇಲ್ಲ ರೀ. ವೇಟ ಹೈಟ ಏಟ್ ಇರ್ಬೇಕು ಇದ್ರದ್ದು?
ಇದೊಂದು ಎಪ್ಪತ್ತರಿಂದ ಎಂಬತ್ತು ಕೆ ಜಿ ಐತಿ. ಹಾಂ, ವೇಟ ಮೂವತ್ತೊಂಬತ್ತು ನಲ್ವತ್ತರ ಆಸ್ಪಾಸ್ ಐತಿ.
ಎರಡು ತಿಂಗಳು ಐತ್ರಿ ಇದು?
ಹ್ಞೂ, ಇದು ಒಂದು ದೀಡ್ ವರ್ಷ ಎರಡು ವರ್ಷದ ಐತಿ.
ಇದ್ರ ಆಡುಗಳು ಇಲ್ಲ ರೀ, ಆಡುಗಳು ಐತಿ.
ಆಡುಗಳಿಲ್ಲ, ಮರಿಗಳು ಸಣ್ಣ ಮರಿ.
ಹಾಂ ಹಾಂ.
ಆಯ್ತು, ಕೇಳ.
ಎಷ್ಟಲ್ಲಿದೆ ಐತ್ರಿ ಇದು?
ಇದು ನಾಲ್ಕಲ್ಲಿ ಐತಿ.
ಇದ್ರ ಹೈಟ ವೇಟ ರೀ?
ಹೈಟ ವೇಟ ಒಂದು ಎಂಬತ್ತರಿಂದ ತೊಂಬತ್ತು ಬರ್ತೈತಿ.
ವಯಸ್ಸು ಎಷ್ಟೈತೆ ಅದಕ್ಕೆ?
ವೇಟ ಇದ್ರದ್ದು ಮೂವತ್ತ ನಲ್ವತ್ತು ಇಂಚಿನ ಮಟ್ಟ ಸಮಯ ಬರ್ತೈತಿ.
ಏ ಫಾರ್ಮ್ ಐತೋ ಏನು ಮನ್ಯಾಗ ಮೇಯ್ಸ್ತೀರ?
ಫಾರ್ಮ್ ಇಲ್ಲ, ಮನ್ಯಾಗ ಮೇಯಿಸ್ತೀವಿ.
ಮನ್ಯಾಗ. ಕಟ್ ಮಾಡಿ.
ಹೇಳು.
ಯಾವ ಜಾತ್ರೆ ಇದು?
ಇದು ಬಿಟಲ್ ಇದು.
ಬಿಟ್ಟಲ್ ರೀ. ಹೈಟ್ ಹೆಂಗೈತ್ರಿ ಇದ್ರದ್ದು?
ಹೈಟ್ ಇದು ಇಪ್ಪತ್ತೊಂಬತ್ತು ಇಪ್ಪತ್ತೆಂಟು ಐತಿ, ಇಪ್ಪತ್ತೆಂಟು.
ಫಾರ್ಮ್ ರೀ?
ಫಾರ್ಮ್ ಇಲ್ಲ, ಮನ್ಯಾಗ ಮೇಯಿಸ್ತೀವಿ.
ಮನ್ಯಾಗ ರೀ. ಜಾತಿ ಯಾವ್ದು ರೀ ಇದು?
ಜಾತ್ರೆ ಇದು ಬೀಟಲ್.
ಬಿಟ್ಟಲ್.
ಗೇಟ ಗೇಟ.
ಬೀಟಲ್ಲ, ಇದಕ್ಕೆ ಚಂದಪ್ಪನೂ ಐತಿ ಹನಿ ಮೇಲೆ.
ಎಷ್ಟಕ್ಕೆ ಹೋಗತ್ರಿ ಅದು?
ಅದು ಪರ್ಸ್ನಲ್ ಹೇಳ್ತೀನಿ ರೇಟ್.
ಹಾಂ. ಎರಡು ತಿಂಗಳು ಐತ್ರಿ ಅದು?
ಇದೊಂದು ದೀಡ್ ವರ್ಷದ ಮರಿ ಐತಿ.
ಹೈಟ ವೇಟ ರೀ?
ಹೈಟ ವೇಟ ಇದು ಇಪ್ಪತ್ತೆಂಟು ಹೈಟ್ ಐತಿ.
ಯಾವ ಮೌಳಿ ರೀ ಇದು?
ವೇಟ್ ವೇಟ್ ನೋಡಿ ಅರವತ್ತು ಅರವತ್ತು ಕಿಲೋ ಬರ್ತೈತಿ.
ಹಾಂ.
ಹಾಂ, ಇದು ಬೀಟ್ ಬೀಟಲ್ ಇದು.
ಬಿಟ್ಟಲ್ ರೀ.
ಹಾಂ, ಇದ್ರ ಮೇಲೆ ಹನಿ ಮೇಲೆ ಚಂದಪ್ಪ ಐತಿ.
ಹಾಂ ರೀ.
ಆಮೇಲೆ ಇಲ್ಲಿ ಮೊಹಮ್ಮದ್ ಅಂತ ಬರ್ದೈತಿ, ಈ ಕಡೆ ಅಣ್ಣ ಅಂತ ಬರ್ದೈತಿ, ಮೊಹಮ್ಮದ್ ಅಣ್ಣ.
ಹಾಂ ರೀ. ಇದ್ರ ಬಗ್ಗೆ ವಿವರಣೆ ಬೇಕು ರೀ ನಮಗೆ, ವಿವರಣೆ ಹೇಳ್ರಿ.
ಅದೇ ವಿವರಣೆನ ಹೇಳ್ತೀನಿ ನಾನು.
ಹಾಂ, ಹೇಳ ಹೇಳ.
ಯಾವ್ದು ರೀ ಇದು ಮರಿ?
ಇದು ಜವಾರಿ ಮರಿ ಐತಿ.
ಜವಾರಿ ರೀ.
ಹಾಂ, ಇದೇನು ಅದನ್ನ ಬೀಟಲಲ್ಲ ಯಾವುದಲ್ಲ, ಇದು ಕ್ರಾಸಿಂಗ್ ಮರಿ ಇದು.
ಹಾಂ ರೀ.
ಹಾಂ, ಇದ್ರ ಮೇಲೆ ಎಲ್ಲ ಅಂತ ಬರೋದೈತಿ.
ಇದ್ರ ಇದ್ರ ಹೈಟ್ ರೀ?
ಹೈಟ್ ಭಾಳ ಇಲ್ಲ ಇದು.
ಹಾಂ ರೀ.
ಹೈಟ್ ಒಂದು ಇಪ್ಪತ್ತೆರಡು ಇಪ್ಪತ್ತೈದರ ಮಟ್ಟ ಅಷ್ಟೈತಿ ಹೈಟ್ ಬರ್ತೈತಿ. ಆದ್ರೆ ಒಂದು ನಲ್ವತ್ತು ನಲ್ವತ್ತೈದು ಕೆ ಜಿ ವೇಟ್ ಬರ್ತದೆ.
ಏ ಮನ್ಯಾಗ ಮೇಯ್ಸ್ತಿರೋ ಏನು ಫಾರ್ಮ್ ಐತ್ರಿ?
ಹಾಂ, ಮನ್ಯಾಗ ಫಾರ್ಮ್ ಇಲ್ಲ, ಮನ್ಯಾಗ ಮೇಯಿಸ್ತೀವಿ, ಮನ್ಯಾಗ ಮೇಯಿಸ್ತೀವಿ.
ಹಾಂ
ಇದು kundargi ನಮ್ಮ ಗ್ರಾಮ, ಬಾಗಲಕೋಟೆ ಜಿಲ್ಲಾ.
ಹಾಂ ರೀ. ಹಾಂ. ಇದ್ರ ಬಗ್ಗೆ.